ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ ಬರ್ರ.
Guys, welcome to agriculture vlogs. ಈಗ ನಾವು ಯಾಣ ಟ್ರಿಪ್ ಹೊರಟಿದ್ದೀವಿ ಗೈಸ್. ಇನ್ನೇನು ಕೆಲವೇ ಕ್ಷಣದಲ್ಲಿ ಗಾಡಿ ಬರುತ್ತೆ. ಗಾಡಿಗೆ ಹತ್ಕೊಂಡು ನಾವು ಆರೋಗ್ತೀವಿ ಗೈಸ್. ಗಾಡಿ ಬಂದಿದ್ದಾಗ ಇನ್ನೊಂದು ವಿಡಿಯೋ ಬರುತ್ತೆ, ನೋಡ್ಬಿಡ್ರಿ. Thank you.
ನೋಡ್ರಿ, ಜಾವನಹಳ್ಳಿ ಬಂದು ನಮ್ಮನ್ನ ಪಿಕಪ್ ಮಾಡ್ಕೊಂಡು ಅಲ್ಲೇ ಜಾವನಹಳ್ಳಿ ಬಂಕಲ್ಲಿ ಡೀಸೆಲ್ ಹಾಕ್ಸ್ತಾ ಇದೀವಿ. ನೋಡ್ತಿರ್ಬೋದು, ಇದೇ ಗಾಡಿ. ಗಾಡಿ ಮಾತ್ರ ಸಖತ್ತಾಗೈತೆ. ಡೀಸೆಲ್ ಹಾಕ್ಸ್ಕೊಂಡ್ ಮುಂದೆ ಬರ್ತಿದ್ದಂಗೆ ಹುಡುಗರೆಲ್ಲ ಫುಲ್ ಜಾಲಿ ಜಾಲಿ ಹಾಡು ಹಾಕೊಂಡು ಫುಲ್ ಡ್ಯಾನ್ಸು ಸರಿಯಾಗಿ ಕುಣಿದ್ಬಿಟ್ರು. ಮತ್ತೆ ಬನ್ನಿ, ಅಲ್ಲಿ ಸಿಗ್ತೀನಿ ಡೈರೆಕ್ಟಾಗಿ ದೇವಸ್ಥಾನದ ಹತ್ರ.
ಸೊ ಎಲ್ಲಿದ್ದೀವಿ ಏನಿತ್ತ ಅಂತ ನಮ್ಮ ಕೃಷ್ಣಮೂರ್ತಿ ಅವ್ರು ಹೇಳ್ತಾರೆ. ಹಾಂ, ಹೇಳ್ರಿ ಕೃಷ್ಣಮೂರ್ತಿ.
ನೋಡ್ರಿ ಗಾಯ್ಸ್, ಈಗ ನಾವಿರೋದು ಸಿರ್ಸಿ ಹತ್ರ.
ಸಿರ್ಸಿ.
ನಾವು 10 ಗಂಟೆಗೆ ಶಿರಾ ಬಿಟ್ಟರು, ಈಗ ಬಂದು ರೀಚ್ ಆಗ್ಬಿಟ್ಟಿದೀವಿ. ಅದಕ್ಕೆ ಎದ್ದು ವಾಕ್ ಹೋಗ್ತಾ ಇದೀವಿ.
ಟೈಮ್ ಟೈಮ್
ಟೈಮ್ ಆಲೆ 5:30.
ನೋಡ್ರಿ, 5:30 ಐತೆ.
8 ಅವರ್ ಜರ್ನಿ ಆಗಿದೆ.
ಸೊ 6 ಗಂಟೆಗೆ ಓಪನ್ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಐತೆ, ಇಲ್ಲಿ ನೋಡ್ಕೊಂಡು ಹೋಗೋಣ.
8.
ನೋಡ್ರಿ, ಸಿರ್ಸಿನಾಗ ಇದೀವಿ. 6 ಗಂಟೆಗೆ ಓಪನ್ ದೇವಸ್ಥಾನ. ಸೊ ಹಂಗೆ ಹುಡುಗರೆಲ್ಲ ವಾಕ್ ಹೋಗ್ತಾ ಇದೀವಿ. ನೋಡ್ರಿ, ಸೊಳಿ ಸ್ವೆಟ್ರ್ ಹಾಕೊಂಡು ಹೋಗ್ತಾ ಇದೀವಿ ವಾಕಿಂಗ್.
ಸುತ್ರ.
ಸೊ ಹಾಯ್ ಗೈಸ್, ನೋಡ್ರಿ, ಫೈನಲಿ ಶಿರ್ಸಿ ಮುಗಿಸ್ಕೊಂಡು ಯಾಣಾಗ್ ಬಂದಿದೀವಿ. ಸೊ ಇನ್ನು ಊಟ ಬೇರೆ ಏನು ಮಾಡಿಲ್ಲ. ನೋಡ್ರಿ, ಶ್ರೀ ಕ್ಷೇತ್ರ ಯಾಣ ಸುಸ್ವಾಗತ ಅಂತ ಐತೆ. ಸೊ ಇನ್ನ ಸದ್ಯಕ್ಕೆ ಸೊ ಗಾಡಿ ನೋಡ್ರಿ, ಇಲ್ಲಿ ಐತೆ ಬಸ್ಸು. ಸೊ ಇನ್ನ ಊಟ ಏನು ಮಾಡಿಲ್ಲ. ಸೊ ಇಲ್ಲಿ ಐದಾರು ಫ್ರೆಂಡ್ಸ್ಗಳು, ನೋಡೋಣ ಯಾವ ರೀತಿ ಏನಾಯ್ತ ಅಂತ. ಸೊ ಬಸ್ ಮಾತ್ರ ಕ್ಲೀನಾಗಿ ತೋರಿಸ್ತೀನಿ, ನೋಡ್ಕೊಳ್ರಿ. ಇದೇ ಬಸ್ಸು, ಸೈಕ್ ಐತೆ ಬಸ್ಸು, ಸಖತ್ತೈತೆ ಬಸ್ಸು. ನೋಡ್ರಿ, ಹುಡುಗರೆಲ್ಲ ಕುಂತಾರೆ, ಬಾಯ್ಸು.
ಎಲ್ಲ ಇದೆ. ಈಗ ಮೊದಲು ಶಿಷ್ಯ ಯಾರ್ಯಾರು? ಹಾ, ಶಿರ್ಸಿಗೆ ಬಂದು ಈಗ ಯಾನಕ್ ಬಂದಿದ್ದೀವಿ.
ಯಾಣ ಅಲ್ಲ, ಯಾಣ.
ಯಾಣಕ್ಕೆ ಪ್ರಯಾಣ ಮಾಡ್ಬೇಕು, ಇನ್ನು 2 ಕಿಲೋಮೀಟರ್ಸ್ ಇದೆ. ನೋಡಿ, ಹೊಟ್ಟೆ ಹಸಿತಾ ಇದೆ. ನಮ್ ಬಾಯ್ಸ್ ಎಲ್ಲ ಅಡ್ಗೆ ಮಾಡ್ತಾವ್ರೆ.
ನೀವು ಅಡ್ಗೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ಲಿಲ್ಲ.
ಹೌದಾ? ಅಲ್ಲಿ ನೋಡಲ್ಲಿ ಮಾಡ್ತಾವ್ರೆ.
ಓ, ಹೊಸ್ದಾಗ್ ಅಡ್ಗೆ ಮಾಡ್ತಾವ್ರೆ, ಹೆಂಗಿರುತ್ತೆ ನೋಡನಿ.
ಒಂದೊಂದು ರತ್ನ ಕಣ್ರಿ, ಒಂದೊಂದು ಮುತ್ತು.
ಓ ಅಲ್ಲ, ಏನ್ ಅಡ್ಗೆ ಇವತ್ತು ಅಂತ?
ಎಲ್ಲ ಭಟ್ರು ಸೈಕಾಗೆ ಪುಳಿಯೋಗರೆ.
ಆ ಪುಳಿಯೋಗ್ರಿ.
ಪುಳಿಯೋಗ್ರಿ, ಈರುಳ್ಳಿ ಇಲ್ಲ.
ಈರುಳ್ಳಿ ನಮ್ಮ ದೋಸ್ತ ಆದ ನಮ್ಮ ಅಣ್ತಮ್ಮ ಲಕ್ಕನಹಳ್ಳಿ ಅಣ್ತಮ್ಮ ಅಣ್ತಮ್ಮ
ಪುಳಿಯೋಗ್ರಿ. ಮಾತಾಡ್ ಮಾತಾಡ್.
ನಮ್ ಲಕ್ಕಲ್ಲಿ ಕೃಷ್ಣ ಅಲಿಯಾಸ್ ಚಳ್ಳಕೆರೆ.
ಅಣ್ತಮ್ಮ, ನಿಮ್ಮ ಅನಿಸಿಕೆ?
ನಮ್ಮ ಅನಿಸಿಕೆ
ಹುಷಾರಿಲ್ವಾ ಅಣ್ತಮ್ಮ?
ನೀವು ವಾಂತಿ ಮಾಡ್ಕೊಂಡು 3 ತಿಂಗಳಾಗಿದೆ.
ಅವನ್ಗೆ ನೀವು ಅವ್ರ ಸಹಾಯಕರ? ನೀವು ಯಾವ ಊರಿಂದ ಬಂದಿದ್ದೀರಾ?
ಪಾರ್ಟ್ನರ್ಸ್ ಅವ್ರು ಬಂದ್ಕೊಂಡೆ ಗೊಡ್ರಳ್ಳಿಯಿಂದ.
ಅವನಿಗೆ ವಾಮಿಟ್ ಆಗಿ ಫುಲ್ ಸುಸ್ತಾಗಿ.
ನಾವು ಹತ್ತೊಂಬತ್ತು ಜನ ಬಂದಿದೀವಿ. ಅವರೆಲ್ಲ ಇಂಟ್ರಡಕ್ಷನ್ ಮಾಡ್ಕೊಡಕ್ ಟ್ರೈ ಮಾಡೋಣ. ಇವರು ನಮ್ಮ ಬಂದ್ಕೊಂಡೆ ತಿಪ್ಪೇಶ್ ಅಂತ, ಇವರ ಪಾರ್ಟ್ನರ್ ತಿಮ್ರಾಜು. ಇವರು ನಮ್ ಲಕ್ಕನಹಳ್ಳಿ ಕೃಷ್ಣ, ನಮ್ ಲಕ್ಕನಹಳ್ಳಿ ಕೃಷ್ಣ ಇವರು, ನಮ್ ಲಕ್ಕನಹಳ್ಳಿ ಕೃಷ್ಣ,
ಅಣ್ಣ ನಮಸ್ಕಾರ.
ನಮ್ಮ ಅಧ್ಯಕ್ಷರು.
ನಮ್ಮ Sidda.
ನಮ್ಮ ಎಂದರೆ ಗ್ರಾಮಸ್ಥರು.
My name I am Suresha, I am Goldrahalli. Siddesh ಅಮ್ದರೆ.
ಮಾತಾಡ್ಬೇಕು.
ಅಡ್ಗೆ ಬಗ್ಗೆ ಮಾತಾಡೋ.
ಮಾತಾಡ ಮಾತಾಡ. ಬಹಳ ಕಷ್ಟ ಮಾಡ್ತಾ ಇದೀನಿ.
ನೀ ನಂಬ್ಕೊಂಡ್ ನಾವ್ ಹೆಂಗ್ ತಿನ್ಬೇಕು?
ಎಷ್ಟು ವರ್ಷಗಳಿಂದ
ಇವ್ರು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ, ನಾನು ಒಬ್ನೇ ಮಾಡ್ತಾ ಇರೋದು.
ನಿಮ್ಮ ಅಸಿಸ್ಟೆಂಟ್ ಅಡ್ಗೆ ಅಸಿಸ್ಟೆಂಟ್ ನೀವು
ಏ ಇಲ್ಲ,
ನಾವು ಹೊಸದೇನಲ್ಲ ಓನರ್, ನಾವು ನಿಮ್ಗೆ ಪುಕ್ಷಟೆ
ಚಿತ್ರಾನ್ನದ ಗೊಜ್ಜು.
ಚಿತ್ರಾನ್ನದ ಗೊಜ್ಜಲ್ಲ ಉತ್ಸಪ್ಪು.
ಅನ್ನ.
ಇವರು
ಡ್ರೈವರ್ ಅಣ್ಣ ದುಡ್ಡು.
Thank you. ಇರ್ಲಿ ಪ್ರೋತ್ಸಾಹ. ನಾನು ಹಿಂಗೆ ಇನ್ನೂ ಎತ್ತರ ಸ್ಥಾನಕ್ಕೆ ನೀವು ಕರ್ಕೊಂಡು ಹೋಗ್ತೀರಾ ಅಂತ ನಾನು ಭಾವಿಸ್ತೀನಿ. ಇವ್ರು ಫ್ರೀಯಾಗಿ ಊಟ ಮಾಡೋರು, ಇವ್ರು ಸ್ವಲ್ಪ ತೋರಿಸ್ರಿ. ಇದು ರಾಜೇಶ್ ಅಣ್ಣ ಅಂತ ನಮ್ ಬ್ರದರ್.
ರಾಜೇಶ್ ಅಕ್ಕ.
ಹಾ ಹಾ ಅಕ್ಕ.
ಬ್ರೋ, ನಿಮಗ್ ಲವ್ ಬಗ್ಗೆ ಎಷ್ಟು ಇಂಟ್ರೆಸ್ಟ್ ಐತೆ? ಒಂದೇ ಮಾತಲ್ಲಿ ಹೇಳ್ರಿ. ಅಯ್ಯೋ, ಒಂದೇ ಮಾತಲ್ಲ. ಇಡ್ಲಿ ಇಡ್ಲಿ ಅಂತ ತಲೆ ಮಾಡ್ಬಿಡ್ತೀವಿ, ಸುಮ್ನೆ ಹೋಗ್ರಿ.
ಸೂರಿ ಅಂತ ಈ ಜಾಕೆಟ್ ನೋಡಿದ್ರೆ ಸಕ್ಕತ್ತಾಗೈತೆ. ಎಲ್ ತಂದ್ರಿ ಸುರೇಶ್?
ಇಲ್ಲ ಇಲ್ಲ, ಶೋರೂಮ್ ಅಲ್ಲಿ ಸಾಮಾನ್ ಇದು.
ಬಂಗಾರದ ಇದೇನೋ ಉಮಾ ಗೋಲ್ಡ್.
ಏ, ಇದು ಬಂಗಾರದ್ದು, ನಮ್ಮಮ್ಮ ಕೊಡ್ಸಿರೋದು ಇದು.
ಎಷ್ಟ್ ಸಾವಿರ?
ಇದು 6,000 1 ಗ್ರಾಮ್ ಇದೆ.
ಓ, ಕೋಟಿ ಕೊಡ ಬಿಡ್ರಿ ನೀವು.
ಏ ಹಂಗೇನಿಲ್ಲ ರೀ, ಸುಮ್ನೆ ಇಷ್ಟ ಆಯ್ತು ನಮ್ಗೇನೇ ಇಷ್ಟ ಆಗ್ಲಿ, ಅದ್ ಕಷ್ಟ ಆದ್ರೂ ಪರವಾಗಿಲ್ಲ, ಇಲ್ಲ ಸಾಲ ಆದ್ರೂ ಪರವಾಗಿಲ್ಲ, ತಗೋಬೇಕಷ್ಟೇ.
ಓ. ಹೌದಾ? ಎಷ್ಟ್ ಸಕ್ಕತ್ತಾಯ್ತು. ನಾವ್ ಯಾವ ಸ್ಟೈಲ್ ಇದು?
ಅದೆಲ್ಲ ಏನ್ರಿ ಸುಮ್ನೆ ಮಾಮೂಲಿ ನಿಮ್ ತರಾನೇ ಐತೆ, ನಿಮ್ದೇ ಮಸ್ತಾಗೈತೆ ಅಲ್ಲಿ ಹೇರ್ ಸ್ಟೈಲು.
ಲಾಲ್ಬಾಗ್ ಅಂದ.
ಇನ್ನೇನಾದ್ರೂ ಕೇಳೋದೈತಾ?
ಸಾಕ್ ಸಾಕು. ಯಾವ ಊರಿಂದ ಬಂದಿದ್ ನೀವು?
ನಾವ ಶಿರಾಯಿಂದ,
ಸರಿ, ಬರ್ಲಾ?
ತುಮಕೂರು ಹುಡ್ಗ ಬ್ರೋ ನಾವು, ಬಟ್ ಶಿರಾಯಿಂದ ಬಂದಿದೀವಿ.
ಹಾ, okay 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 okay, done done.
ಅಲ್ಲ, 5 ನಿಮಿಷ ಫ್ರೀ ಇದ್ದೀರಾ?
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
2 ನಿಮಿಷ ಒಂದ್ ಮಾತಾಡಕಲ್ವಾ ನಿಮ್ ಕೈಲಿ? ಎಜುಕೇಶನ್ ಮಾಡಿದೀರಾ ನೀವು?
ಏನ್ರಿ ಮೀಡಿಯಾ ನಿಮ್ದು?
ಎಜುಕೇಶನ್ ಮಾಡಿದೀರಾ?
ಎಲ್ಲ ಮಾಡಿ ಇಷ್ಟೊಲೂ ಬಂದಿದ್ದೀನಿ. What you people are doing? ಏನ್ ನಿಮ್ದು ಮೀಡಿಯಾ?
ಏನ್ರಿ ಮೀಡಿಯಾ ನಿಮ್ದು?
ಎಜುಕೇಶನ್ ಮಾಡಿದೀರಾ?
ನಮ್ ಬಾಸ್ ಬಗ್ಗೆ ಗೊತ್ತೇನ್ರಿ ನಿಮ್ಗೆ? ನಮ್ ಬಾಸ್ ಏನ್ ನೀವೇನ್ರಿ ನೀವು ನಮ್ಗೆ ಹಾಕೋದು?
ಎಜುಕೇಶನ್ ಮಾಡಿದೀರಾ ನೀವು? ಒಂದ್ ಕ್ವಶನ್ ಕೇಳ್ತೀವಿ, ಆನ್ಸರ್ ಮಾಡಿ.
You know ಜಲ್ಗಾರ್.
ಹಲೋ, ನಿಮ್ ಜೊತೆ ಮಾತಾಡ್ಬೋದಾ?
ಹಲೋ, ಹಾ, ತಿಪ್ಪೇಶ್ ಅಂತ.
ನಿಮ್ಮ ಹೆಸರು? ಹೌದಾ? ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಆಗಿದ್ದೀರಾ?
ಹ್ಞೂ, ಆಗಿದೆ.
ಎಲ್ಲ ತೋರಿಸಿ. ಹಾಗಿದ್ರೆ 50 ರೂಪಾಯಿ ಗಿವ್ ಅವೇ ಕೊಡ್ತೀವಿ.
ಸೋಮ್ಕಿಲ್ಲ ಸೋಮ್ ತೋರಿಸ್ತೀನಿ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಇಲ್ಲಾಂದ್ರೆ 50 ರೂಪಾಯಿ ನಿಮ್ದಲ್ಲ.
ಬ್ರದರ್, ನೆಟ್ವರ್ಕ್ ಇಲ್ಲ ಬ್ರದರ್.
Oh my god.
Coincidence.
50.
ಆಗಿದ್ದೀರಾ?
ಓ ಮೈ ಗಾಡ್, ಇವ್ 50 ರೂಪಾಯಿ ನಿಮಗಂತೂ ಅಲ್ಲ, ನಮ್ ಜೇಬಲ್ಲೇ ಇರ್ತೈತೆ. ಓಕೆನಾ?
ನಾವು ಕೊಡ್ತಿಲ್ಲ.
ಸಬ್ಸ್ಕ್ರೈಬ್ ಮಾಡಿಲ್ಲ ಕಣ್ರಿ ಇವ್ರು, ನಂಬಿಕೆನೇ ಇಲ್ಲ.
ಸಬ್ಸ್ಕ್ರೈಬರ್ ನೀವ್ ಕಂಡಕ್ಟ್ ಮಾಡ್ತೀರಿ?
ತೋರಿಸ್ರಿ. ತೋರಿಸ್ರೆ ನಮ್ ಕೊಡ್ತೀವಿ.
ಏನ್ ಕಂಟೆಂಟ್ ಮಾಡ್ತೀವಿ?
ತೋರ್ಸಿದ್ರೆ ಕೊಡ್ತೀವಿ 50 ರೂಪಾಯಿ ನಿಮ್ದೆ.
ಸಬ್ಸ್ಕ್ರೈಬರ್ ಆಗಿದೀವಿ. ಒಬ್ಬ ವ್ಯೂವರ್ಸ್ಗೆ
ಸರ್, ನಮಸ್ತೆ.
ಹಾ, ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಮೂರ್ತಿ.
ಸರ್, ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿದ್ರಾ?
ಇಲ್ಲ ಸರ್.
ಹೌದಾ?
ಹೌದು.
ಸಬ್ಸ್ಕ್ರೈಬ್ ಮಾಡಿದ್ರೆ 50 ರೂಪಾಯಿ ಗಿವ್ ಅವೇ ಕೊಡ್ತಿದ್ದೆ.
ಮಾಡಿಲ್ವಲ್ಲ ಸರ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಫುಟೇಜ್.
ಅಯ್ಯೋ.
ಹಾಯ್ ಗೈಸ್, ಇದೆ ನಮ್ಮ ಬಸ್ಸು ಕನಕ ಹಾಲಿಡೇಸ್. ಬೇಕಾದಲ್ಲಿ ಎಕ್ಸ್ಪ್ರೆಸ್ ಸೂಪರ್ ಗಾಡಿ, ಡಿಜೆ ಸಿಸ್ಟಮ್ ಎಲ್ಲ ಚೆನ್ನಾಗೈತೆ, ನೆಟ್ವರ್ಕ್ ಅಂತೂ ಪಕ್ಕ ಸಿಗುತ್ತೆ ಈ ಬಸ್ಸಿಗೆ. ನಿಮಗೆ ಬಸ್ ಬೇಕಾದಲ್ಲಿ ಇವ್ರನ್ನ ಸಂಪರ್ಕಿಸಿ. ಈ ಬಸ್ ಓನರು ಇವರು ಇರ್ಲಿಲ್ಲ ನೋಡಿ ಗೈಸ್.
ನನ್ನ ವಿಡಿಯೋ ನೋಡಿದ್ರೆ. ಹಾಯ್ ಗೈಸ್, ಸೀಟ್ ಮಾತ್ರ ಕಂಫರ್ಟಬಲ್ ಇದೆ ನೋಡಿ.
ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಗಾಡಿ ಸಿಗುತ್ತೆ ನಿಮ್ಗೆ, ಚೀಪ್ ಅಂಡ್ ಬೆಸ್ಟ್ ಆಗಿ ಗಾಡಿ ಸಿಗುತ್ತೆ. ಓನರ್ ಇಲ್ಲಿ ಬಂದು ಬೇರೆ ಸಹಾಯ ತಂಡವ್ರೆ, ಇವ್ರಿಗೆ ಏನು ಮಾಡಕ್ಕೆ ಬರಲ್ಲ. ಇವ್ರಿಗೆ ಮಾಡಕ್ ಬರುತ್ತೆ, ನಮ್ಗೆ ಯಾಕೆ ಸವಾಸ ಅಂತ ಇಲ್ಲಿ ಬಂದು ಕುತ್ಕೊಂಡವ್ರೆ. ಕೊಡ್ಲಿಲ್ಲ ಇವ್ರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ಲ, ಇವ್ರಿಗೆ ಉಪಾಧ್ಯಕ್ಷ ಸ್ಥಾನ, ಇವ್ರ ಸದಸ್ಯ ಸ್ಥಾನ ಕೊಟ್ಟಿಲ್ಲ. ನಾವೇನೋ ದೊಡ್ಡ ದೊಡ್ಡ ಸಾಧಿಸ್ತೀವಿ ಅಂತ ಹೋಗಿ ಅಲ್ಲಿ ಕಡಲೆಕಾಯಿ ಎಣ್ಣೆ ಒಯ್ದು ಪುಳಿಯೋಗರೆ ಅಂತ ತೋರಿಸ್ತಾರೆ. ನಾವ್ ಅದನ್ನ ತಿಂದು ಗುಡ್ಡಾಡುತ್ತೀವಿ ಅನ್ನೋದು ನನಗೆ ನಂಬಿಕೆ ಇಲ್ಲ ಗಾಯ್ಸ್.
ಏನಾಗ್ತೀವೋ ಗೊತ್ತಿಲ್ಲ.
ಜೀವಂತ ಇದ್ರೆ ಇನ್ನೊಂದ್ಸರಿ ಸಿಗೋಣ ಗಾಯ್ಸ್. ಓಕೆ ಗಾಯ್ಸ್, ಈ ಹುಡುಗ ಹೇಳಿದಾನೆ ಇವ್ ಬಸ್ ತೋರಿಸ್ತೆ ಅಂತ, ಅದಕ್ಕೆ ತೋರಿಸ್ತಾ ಇದೀನಿ.
ಹಾಯ್ ಗೈಸ್, ಸೂಪರ್ ಆಗೈತೆ. ನಾನೇ ಮಾಡಿದ್ದು, ಕಷ್ಟ ಬಿದ್ದು ಮಾಡಿದ್ದೀನಿ, ಚೆನ್ನಾಗೈತೆ.
ಸರಿ, ಯಾವ ತರ ಐತೆ ಅಡುಗೆ?
ಐತೆ, ಪರವಾಗಿಲ್ಲ, ಹೊಟ್ಟೆ ಹಸಿಗೆ ಮೇಂಟೈನ್ ಆಗುತ್ತೆ.
ಯಾವ ತರ ಐತೆ?
ನಾವ್ ಒಂದ್ ಕಡೆ ನಮ್ಮ ಹೆಡ್ ಚೀಫ್ ಆದ ಅವ್ರ ಹೆಸರೇನು ಸಿದ್ಧ ಚಿನ್ಮಯ.
ಸಖತ ಮಾಡ್ಯಾರ. ಕೃಷ್ಣಮೂರ್ತಿ ಹೆಂಗೈತೆ ಯಾವ ರೀತಿ ಅಡಿಗೆ?
ಅವ್ರ ಮೇಲೆ ಕಂಪ್ಲೀಟ್ ಲಾಡ್ಜ್ ಮಾಡಿದ್ವಿ.
ಕೃಷ್ಣಮೂರ್ತಿ ರಿಪ್ಲೈ ಮಾಡ್ತಾ ಇಲ್ಲ. ಏ ಅಂತ ಸಿದ್ದಾ
ಮಸ್ತ್ ಐತಿ. ಪರವಾಗಿಲ್ಲ, ಕೊಡ್ಬೋದು.
ಸಖತೈತೆ ಊಟ ಮಾಡ್ತಾ ನೋಡ್ರಿ.
ಈಗ ನಾವು ರೇಟ್
ಪುಳಿಯೋಗರಣೆ ಸಖತ್ತಾಗೈತೆ.
ಈಗ ಊಟ ಚೆನ್ನಾಗ್ ಮಾಡೋದಕ್ಕೆ ರೇಟ್ ಕೊಡ್ತೀವಿ.
ಎಷ್ಟು ಕೊಡ್ತೀರಾ? 10ಕ್ಕೆ? 10ಕ್ಕೆ 5?
ನಮ್ಮ ಪಾರ್ಟ್ನರ್ ಹೇಳಿದ್ಮೇಲೆ ಮುಗೀತು.
10ಕ್ಕೆ? 10ಕ್ಕೆ 5. ಸೂರ್ಯ ನೀನು ಎಂತ?
ಪಾಪ ಕಷ್ಟಪಟ್ಟು ಮಾಡೋರು 10ಕ್ಕೆ 10.
ನೀನು?
20.
ಅಲ್ಲ, ಸ್ಟಾರ್ ಎಷ್ಟು ಕೊಡ್ಬೋದು 10ಕ್ಕೆ?
10ಕ್ಕೆ 8 ಕೊಡ್ಬೋದು.
10ಕ್ಕೆ 8. ನೀವೆಷ್ಟು ಕೊಡ್ಬೋತೀರಾ?
10ಕ್ಕೆ 10.
10ಕ್ಕೆ 10 ಬರಾಬರಿ. ನಾನು ಮೋಸ್ಟ್ಲಿ ಇನ್ನೂ ಟೇಸ್ಟ್ ನೋಡಿಲ್ಲ, ನಾವು ಟೇಸ್ಟ್ ನೋಡಿಲ್ಲ, ಟೇಸ್ಟ್ ನೋಡಿ ಹೇಳ್ತೀವಿ ಆಮೇಲೆ ನಾವು. ಏಯ್ ನೋಡ್ರಿ ನೀರು ಯಾವ ರೀತಿ ಕುಡಿತಿದೆ.
ಗೈಸ್, ಅವು ನೀರುಗಳು ಕುಡಿತಿರೋದು ಪೈಪ್ಲೈನ್ ಕಷ್ಟ ನೋಡಿ ನಮ್ಮ ಫ್ರೆಂಡು ನೀರಿಕ್ತಾನೆ ನೋಡ್ರಿ. ದನಗಳಿಗೆ ಒಳ್ಳೆ ಕೆಲಸ ಮಾಡ್ತಾನೆ, ಮುಂದಿನ ದಿನದಲ್ಲಿ ಒಳ್ಳೇದಾಗಲಿ.
ನಾವೆಲ್ಲ ಕಾಲೇಜಿಂದ 19 ಜನ ಹೋಗ್ತಾ ಇದೀವಿ. ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದೀವಿ. 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಅಂತೆ. ಇವಾಗ ಹತ್ತುತ್ತಾ ಇದೀವಿ. ಇಲ್ಲ ಮ್ಯಾಮ್, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ. ನೋಡ್ಬೋದು ನೀವು, ಹೆಣ್ಮಕ್ಳಲ್ಲಿ ಹೋಗ್ತಾವ್ರೆ 7 ಜನ. ಅವ್ರು ಯಾರು ಭಾರತದ ನಾರಿಯರಲ್ಲ, ಅವರೆಲ್ಲ ಒಂಥರ ಇಂಗ್ಲೆಂಡ್ನಾಗ ಹುಟ್ಟಿರೋರು ಇದ್ದಂಗೆ. ನಮ್ ಕೈಲಿ ಆಗಲ್ಲ, ನಾವ್ ವಾಪಸ್ ಹೋಗ್ತೀವಿ. ಇಲ್ದ ಎಲ್ಲ ಮಾತಾಡ್ತಾವ್ರೆ. ನಮಗ್ ಒಂಥರ ಜೋಶು, ಹೋಗ್ಲೇಬೇಕಂತ 2,000 ದುಡ್ಡು ಕೊಟ್ಟು ಬಂದಿದೀವಿ. ಅದಕ್ಕಾದ್ರೂ ಹೋಗಿ ಹೋಗ್ತೀವಿ.
ಇವನ್ನ ಹತ್ತಿಸ್ಕೊಂಡ್ ಬರ್ತಾ ಇದೀವಿ ಅಲ್ಲಿಂದ. ಪಾಪ ಆಗಲ್ಲ ಅಂತ ಅವನ ಏನ್ ಮಾಡ್ತೀರಾ, ಹತ್ತಿಸ್ತಾ ಇದೀವಿ. ಸುಸ್ತಾಗಿ ನೋಡು, ಬುಸ್ಕರಿತಾನೆ.
ಸುಸ್ತಾಗಿದೆ ಬಲರಾಮ.
ಏನು ಮಾಡೋದು ಮಾಮ್, ಆಗುತ್ತಾ ಇಲ್ವಾ ಮಾಮ್, ಆಗುತ್ತಾ ಇಲ್ವಾ?
ಏ ನಾನು ಪಕ್ಕ ರೈತರ ಮಕ್ಕಳು. My father is a farmer, my mother is also helper, I am also mini farmer. So because ಹತ್ತುತ್ತೀನಿ, ಇಳಿತೀನಿ, ಆಗಿದ್ದೆಲ್ಲ ಆಗ್ಲಿ.
ಆರಾಮಾಗಿ ಹತ್ತುತ್ತೀರಾ?
1.5 ಕಿಲೋಮೀಟರ್ ಹೌದು, ಆರಾಮಾಗಿ ಹತ್ತುತ್ತೀನಿ.
ನಮ್ ರಾಜಕ್ಕ ಮಾತ್ರ ಸುಸ್ತಾಗುತ್ತೆ.
ನೀವು ನೋಡ್ಬೋದು ಅಲ್ಲಿ ನಮ್ ರಾಜಮ್ಮನ್ ತೋರ್ಸು. ಪಾಪ ಆಗ್ತಾ ಇಲ್ಲ, ಆದ್ರೂ ಹೋಗ್ತಾ ಇದ್ ನನ್ಗಿನ್ನ ಮುಂದಾಗೆ.
ಸುಸ್ತಾಗ್ಬಿಟ್ಟೈತೆ. ಚೌಳ್ಕೊಂಡ್ ಚೌಳ್ಕೊಂಡ್
ಬಾಯ್ ಸುರೇಶ್, ಹಾಯ್ ಮಾಡ್ರಿ. ಹೆಂಗ ಅನಿಸ್ತೈತೆ?
ಮಾಮ
ಬಾಯ್ ಫುಲ್ ಚಿಲ್. ನಮ್ ಸಿದ್ದೇಗೌಡ್ರು ಮಾತಾಡ್ತಾರೆ ಇವಾಗ. ಸಿದ್ದೇಗೌಡ್ರು ಹೇಳ್ರಿ. ಸಿದ್ದೇಗೌಡ್ರು
ರಾಗಿ ಮುದ್ದೆ ಉಂಡಿದ್ರೆ ಹತ್ಬೋದಾಯ್ತು, ಯಾಕೋ ಅನ್ನ ಉಂಡು ಹತ್ತ ಕಾಲ ಬಿಡ ಕಾಲ ಹಂಗ ಆಗ್ತೈತಿ ಸ್ಥಿತಿ.
ನಾವು ಅನ್ನ ಮಾಡಕ್ಕೂ ಬಂದಿಲ್ಲ.
ಈಗ ಉಂಟೆ.
ಇವ್ರು ನಮ್ಮ ಭಾರತದ ನಾರಿ ಮಣಿಯರು.
ನಮ್ ಬಾಯ್ಸ್ ನೋಡ್ರಿ ಏನ್ ಸ್ಪೀಡ್ ಆಗಿ ಹೋಗ್ತಾರೆ.
ಕಿರಣ್ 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 ಗೌಡ್ರು. ಮೈಕ್ ಕೊಡ್ಲ, ಮೈಕ್ ಕೊಡ್ಲ, ಸಕಲ ಮಾತಾಡ್ತಾ ಕೊಡ್ಲ.
ಇವಾಗ ನಮ್ಮ ಟ್ರಿಪ್ಸ್ ಮ್ಯಾನೇಜ್ಮೆಂಟ್ ತಗೊಂಡಿರ್ತಕ್ಕಂತ ಕಿರಣ್ ಗೌಡ್ರನ್ನ ಮಾತಾಡ್ಸೋಣ. ಕಿರಣ್ ಗೌಡ್ರೆ, ಈಗ ನಮ್ ಟ್ರಿಪ್ ನ ಮ್ಯಾನೇಜ್ಮೆಂಟ್ ತಗೊಂಡಿರ್ತಕ್ಕಂತ ಕಿರಣ್ ಗೌಡ್ರನ್ನ ಮಾತಾಡ್ಸಕ್ಕಂತ ಸಮಯ. ಕಿರಣ್ ಗೌಡ್ರೆ, ಯಾಣ ಕೇವ್ಸ್ ಬಂದಿದೀವಿ, ಏನ್ ಅನ್ಸ್ತಾ ಇತ್ತು ನಿಮ್ಗೆ?
ನನಗೆ ಇದಕ್ಕಿಂತ ಟೆನ್ಷನ್, ನನಗೆ ಮ್ಯಾನೇಜ್ಮೆಂಟ್ ಇದೆ ಟೆನ್ಷನ್. ಎಲ್ಲ 500 ರೂಪಾಯಿ ಜಾಸ್ತಿ ಇದ್ರೆ ನನ್ನ ಮಕ್ಳು ಎಪ್ಪೆ ಹೋಗ್ತಾರ ಅಂತ ನನಗೆ ಬಹಳ ಭಯ ಐತೆ. ಅಚ್ ಕಡೆ ದುಡ್ಡು ಕೊಟ್ರೆ ನನಗೆ ಯಾವ ಪ್ಲೇಸ್ ನೋಡೋದ್ ಬೇಡ.
ಕಿರಣ್ ಗೌಡ್ರು ತಮ್ಮ ಮನದಾಳದ ಮಾತುಗಳ ಮೆಟ್ನ ಹೊಡೆದಂಗ್ ಹೇಳವ್ರೆ, ಇದ್ರ ಮೇಲೆ ನಾವು ಕೇಳಲ್ಲ. ಹೌದು, ಕಿರಣ ಅಂದ್ರೆ ಸುಮ್ನೆನಾ?
Part 2 coming soon guys. Craze ಇದೆ video, like share comment subscribe ಮಾಡಿರಿ. ಮುಂದಿನ ವಿಡಿಯೋ ಮಸ್ತ್ ಇದೆ ಗಾಯ್ಸ್. ಇನ್ನು ಮುಂದೆ ಯಾಣದಲ್ಲಿ ಯಾವ್ಯಾವ ಥರ ಪ್ಲೇಸ್ ಐತೆ ಅಂತೆಲ್ಲ ತೋರಿಸ್ತೀನಿ. Please subscribe more video, like share comment.